ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ತಮ್ಮೆದುರು ಹಾಜರಾಗಿದ್ದೇನೆ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ಈ ಡಿಜಿಟಲ್ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಇದನ್ನು ಶೇರ್ ಮಾಡಿ ತಮ್ಮ ಸ್ನೇಹಿತರಿಗೂ ಕೂಡ ತಲುಪಿಸಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ತಮ್ಮ ಸಹಾಯದಿಂದ ಮಾತ್ರ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುತ್ತೆ ದೇಶದಲ್ಲಿ. ಅದಿಲ್ಲ ಅಂತಂದರೆ ಗೋಧಿ ಮೀಡಿಯಾ ಅವರು ಹೇಳಿದ್ದೇ ಸತ್ಯ, ಪರಮ ಸತ್ಯ. ಅವರ ಬಾಯಿಂದ ಬರುವುದು ಪ್ರಭುತ್ವದ ಮಾತುಗಳು. ಏನಿವೆ, ಇವತ್ತು ಒಂದು ವಿಚಾರವನ್ನು ತಮ್ಮ ಜೊತೆ ನಾನು ಮಾತನಾಡ್ತಾ ಇದ್ದೇನೆ. ಅದು ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ಅತಿ ದೊಡ್ಡ ಹಿಂದೂ ದೇವಾಲಯ ಏನಿದೆ ಅದು ಉದ್ಘಾಟನೆಗೊಳ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಅಲ್ಲಿಗೆ ತೆರಳ್ತಾ ಇದ್ದಾರೆ. ಸೊ ಈ ಒಂದು ಹಿಂದೂ ದೇವಾಲಯ ಏನಿದೆ ಇದು ಉದ್ಘಾಟನೆಗೊಳ್ಳುವುದು ಹಿಂದೂಗಳಿಗೆಲ್ಲ ಸಂತೋಷ ಪಡುವ ವಿಚಾರ. ನನಗೂ ಸಂತೋಷ ಆಗಿದೆ, ಅನುಮಾನ ಬೇಕಾಗಿಲ್ಲ. ಆದರೆ ಈ ಹಿಂದೂ ದೇವಾಲಯ ಉದ್ಘಾಟನೆಗೊಳ್ಳುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರೇ ಕಾರಣ ಅನ್ನುವ ರೀತಿಯ ಪ್ರಚಾರವನ್ನು ನಡೆಸಲಾಗ್ತಾ ಇದೆ. ಹಾಗೆಯೇ ಇದನ್ನು ಚುನಾವಣೆಗೆ ಬಳಸಿಕೊಳ್ಳುವ ಒಂದು ಷಡ್ಯಂತ್ರ ಕೂಡ ರೂಪುಗೊಂಡಿದೆ. ಅರಬ್ ಜಗತ್ತಿನ ಬಗ್ಗೆ ನಾವು ಫದಲ್ ಮಾತಾಡೋಣ. ಅರಬ್ ಜಗತ್ತು ಈ ರೀತಿ ಇರಲಿಲ್ಲ. ಬಹುತೇಕ ಅರಬ್ ರಾಷ್ಟ್ರಗಳೇನಿವೆ ಅವು ಕಟ್ಟಾ ಮುಸ್ಲಿಂ ರಾಷ್ಟ್ರಗಳಾಗಿದ್ದವು. ಯಾಕೆಂದರೆ ಇಸ್ಲಾಂ ಹುಟ್ಟಿದ್ದೇ ಸೌದಿ ಅರೇಬಿಯಾದಲ್ಲಿ. ಸೊ ಕಟ್ಟಾ ಧಾರ್ಮಿಕ ಪಾಲನೆ ಆ ನೆಲದ ಅಲ್ಲಿನ ಗುಣ ಆಗಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದು ಬದಲಾಗ್ತಾ ಬಂತು. ಸೌದಿ ಅರೇಬಿಯಾದಲ್ಲಿ ಎಂ ಬಿ ಎಸ್ ಅವರು, ಪ್ರಿನ್ಸ್ ಎಂ ಬಿ ಎಸ್ ಅವರು ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಅವರು ಬಾಗಿಲನ್ನು ತೆರೆಯತೊಡಗಿದರು. ಇಸ್ಲಾಮಿಕ್ ಜಗತ್ತು ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಾ ಹೊಸ ಜಗತ್ತಿನ ಜೊತೆಗೆ ಮುಖಾಮುಖಿಯಾಗುವ ಪ್ರಕ್ರಿಯೆ ಪ್ರಾರಂಭ ಆಯಿತು. ಆ ಕಾರಣಕ್ಕಾಗಿಯೇ ಹಲವು ರಾಷ್ಟ್ರಗಳು, ಎಸ್ಪೆಷಲಿ ಈ ಪ್ಯಾಲೆಸ್ಟೈನ್ ಇತ್ತೀಚಿನ ಯುದ್ಧಕ್ಕಿಂತ ಮೊದಲು ಇಸ್ರೇಲ್ ಜೊತೆ ಕೂಡ ಸಂಬಂಧವನ್ನು ಬೆಳೆಸೋದಕ್ಕೆ ಪ್ರಾರಂಭ ಮಾಡಿದ್ದು. ಯು ಎ ಇ ಪ್ರಾರಂಭ ಮಾಡಿತ್ತು, ಸೌದಿ ಅರೇಬಿಯಾ ಮಾತುಕತೆ ನಡೆಸ್ತಾ ಇತ್ತು, ಟರ್ಕಿ ಬಾಗಿಲನ್ನು ಓಪನ್ ಮಾಡ್ತಾ ಇತ್ತು. ಅಂದರೆ ಈ ವೈರತ್ವದ ಗುಣವನ್ನು ಬಿಟ್ಟು ಸ್ನೇಹ ಮತ್ತು ಶಾಂತಿಯೆಡೆಗೆ ಸಾಗಬೇಕು ಅಂತ ಅರಬ್ ಜಗತ್ತಿಗೆ ಅನಿಸು ಪ್ರಾರಂಭ ಆಗಿತ್ತು.
ಅದರ ಜೊತೆಗೆ ಭಾರತ ಮತ್ತು ಅರಬ್ ಜಗತ್ತಿನ ಸಂಬಂಧ ಏನಿದೆ ಅದು ಸುದೀರ್ಘವಾದದ್ದು. ಇರಾನ್ ರೂಪಾಯಿ ತೆಗೆದುಕೊಂಡು ಭಾರತಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ತೈಲವನ್ನು ಒದಗಿಸ್ತಾ ಇತ್ತು. ಸೌದಿ ಅರೇಬಿಯಾ ಕೂಡ ಅಷ್ಟೇ. ಅರಬ್ ರಾಷ್ಟ್ರಗಳಿಗೆ ಭಾರತದ ಬಗ್ಗೆ ಒಂದು ಪ್ರೀತಿ ಇತ್ತು, ಅದು ಹಿಸ್ಟಾರಿಕ್ ಆದದ್ದು. ನೀವು ಅರೇಬಿಯನ್ ನೈಟ್ಸ್ ಕತೆಗಳನ್ನು ಕೇಳಿರ್ಬೋದು ಸಣ್ಣ ಇರಬೇಕಾದ್ರೆ, ಯಾವ ಕಾಲದಲ್ಲಿ ಅರಬ್ ಜಗತ್ತಿನ ಜೊತೆಗೆ ನಮಗೆ ಸಂಬಂಧ ಇತ್ತು ಅನ್ನೋದು. ಸೊ ಹೀಗಾಗಿ ಸಾವಕಾಶವಾಗಿ ಅರಬ್ ಜಗತ್ತು ಹೊಸ ಆಲೋಚನೆಗಳಿಗೆ ತನ್ನನ್ನು ತೆರೆದುಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿತು. ಯಾವಾಗ ಭಾರತ ಸೌದಿ ಅರೇಬಿಯಾದ ಸಂಬಂಧ ಸುಧಾರಿಸ್ತಾ ಹೋಯಿತು, ಆಗ ಇತ್ತೀಚೆಗೆ ವರ್ಷಗಳಲ್ಲಿ ಅಲ್ಲಿನ ಪಠ್ಯಪುಸ್ತಕಗಳಲ್ಲಿ ರಾಮಾಯಣ ಮಹಾಭಾರತಗಳನ್ನು ಕೂಡ ಸೇರಿಸಲಾಯಿತು. ಅದರಂತೆ ಯೋಗ ಅಲ್ಲಿ ಹೆಚ್ಚು ಜನಪ್ರಿಯವಾಗತೊಡಗಿತು. ಇದು ಮೋದಿಯವರ ಯಶಸ್ಸೇ, ಮೋದಿಯವರ ಡಿಪ್ಲೊಮಸಿಯೇ ಕಾರಣನೇ, ಅಥವಾ ಅರಬ್ ಜಗತ್ತು ಮುಕ್ತವಾಗಿರುವುದು, ತನ್ನ ಕ್ಲೋಸ್ಡ್ ಡೋರ್ ಏನಿದೆ ಆ ಕ್ಲೋಸ್ಡ್ ಡೋರನ್ನು ಓಪನ್ ಮಾಡಿದ್ದು ಕಾರಣ. ಈಗ ಎಲ್ಲ ಕೀರ್ತಿಯನ್ನು ಮೋದಿಯವರಿಗೆ ಕೊಡುವವರನ್ನು ನಾನು ಈ ಪ್ರಶ್ನೆಯನ್ನು ಕೇಳ್ತಿದ್ದೆ ನಾನು. ಸೊ ಒಂದು ಯು ಎ ಇಯಲ್ಲಿ, ಯುನೈಟೆಡ್ ಅರಬ್ ಎಮಿರೇಟ್ನಲ್ಲಿ ಹಿಂದೂ ದೇವಾಲಯವನ್ನು ನಾವು ಅವಕಾಶ ಕೊಡೋದಿಲ್ಲ ಅಂತಂದರೆ ಇಂಡಿಯಾ ಏನು ಮಾಡೋದಕ್ಕೆ ಸಾಧ್ಯ ಇತ್ತು? It shows U A E ಧಾರ್ಮಿಕ ಮುಕ್ತವಾದ ಒಂದು ವಾತಾವರಣವನ್ನು ಬಯಸುತ್ತೆ. ತನ್ನ ದೇಶದಲ್ಲಿ ಎಲ್ಲ ಧರ್ಮದವರಿಗೂ ಅವಕಾಶ ಇರಬೇಕು ಅನ್ನುವ ಮನಸ್ಥಿತಿಗೆ ಯು ಎ ಇ ಬಂದಿದೆ. ಇದರ ಯಾರದ್ದು ಹೆಚ್ಚುಗಾರಿಕೆ? ಬದಲಾಗದವರದ್ದು, ಬದಲಾದವರದ್ದು, ಅಥವಾ ನಾನೇ ಬದಲಾಗಿದ್ದೇನೆ ಅಂತ ತಮ್ಮ ಕಿರೀಟದ ಮೇಲೆ ಒಂದು ನವಿಲುಗರಿಯನ್ನು ಸಿಕ್ಕಿಸಿಕೊಳ್ಳುವರದ್ದು? ಆಲೋಚನೆ ಮಾಡಿ. ಅರಬ್ ಜಗತ್ತು ಬದಲಾಗುತ್ತಿದ್ದರೆ ಅದು ಕೇವಲ ಮೋದಿಯವರ ಕಾರಣ ಅಲ್ಲ, ಇವತ್ತಿನ ವಾಸ್ತವ ಕಾರಣ ಅರಬ್ ಜಗತ್ತು ಬದಲಾಗ್ತಾ ಇದೆ. ವಿಶ್ವದ ಎಲ್ಲ ರಾಷ್ಟ್ರಗಳ ಜೊತೆ ಸಂಬಂಧವನ್ನು ಇಟ್ಟುಕೊಳ್ಳಬೇಕು ಮತ್ತು ಧಾರ್ಮಿಕವಾಗಿ ಮುಕ್ತವಾದ ಒಂದು ವಾತಾವರಣ ಇರಬೇಕು ಅನ್ನುವ ಅರಿವು ಅರಬ್ ರಾಷ್ಟ್ರಗಳಿಗೆ ಮೂಡಿದೆ. ಅದರ ಜೊತೆಗೆ ಅರಬ್ ಜಗತ್ತಿನ ಅಭಿವೃದ್ಧಿಯಲ್ಲಿ ಭಾರತೀಯರ ಪಾಲೇನಿದೆ ಆ ಪಾಲು ಅತಿ ಹೆಚ್ಚು. ಅದು ಇವತ್ತು ನಿನ್ನೆಯಿಂದ ಅಥವಾ ಹತ್ತು ವರ್ಷಗಳಿಂದ ಇಲ್ಲ ಅಲ್ಲ, ಮೊದಲಿನಿಂದ ಭಾರತೀಯರು ಅರಬ್ ರಾಷ್ಟ್ರಗಳಿಗೆ ಹೋಗಿ ಆ ದೇಶವನ್ನು ಕಟ್ಟಿದ್ದಾರೆ.
ಆ ದೇಶವನ್ನು ಬೆಳೆಸಿದ್ದಾರೆ, ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಪಾಕಿಸ್ತಾನಿಯರು ಹೋಗ್ತಾರೆ, ಆದರೆ ಪಾಕಿಸ್ತಾನಿಯರಿಗೆ ಭಾರತೀಯರಿಗಿದ್ದಷ್ಟು ಗೌರವ ಅರಬ್ ರಾಷ್ಟ್ರಗಳಲ್ಲಿಲ್ಲ. ಧಾರ್ಮಿಕ ಕಾರಣ ಒಂದೇ ಆಗಿದ್ದರೆ ಪಾಕಿಸ್ತಾನಿಯವರಿಗೆ ಅತಿ ಹೆಚ್ಚಿನ ಗೌರವ ಕೊಡಬೇಕಾಗಿತ್ತು. ಆದರೆ ಭಾರತೀಯರು ಅಂದರೆ ಅರಬ್ ರಾಷ್ಟ್ರಗಳಲ್ಲಿ ಗೌರವ ಇದೆಯೇ ಹೊರತು ಪಾಕಿಸ್ತಾನಿ ಅಂದರೆ ಅಲ್ಲ. ಯಾಕೆ ಅಂತ ಅಂದರೆ ನಮ್ಮ ಬಿಹೇವಿಯರು, ಪಾಕಿಸ್ತಾನದ ಬಿಹೇವಿಯರು ಪಾಕಿಸ್ತಾನಿಯರ ಬಿಹೇವಿಯರಿಗಿಂತ ಭಾರತೀಯರ ಬಿಹೇವಿಯರು, ನಡವಳಿಕೆ ಅರಬ್ ರಾಷ್ಟ್ರಗಳ ಅಧಿಕಾರದಲ್ಲಿರುವವರ ಮನಸ್ಸನ್ನು ಸೆಳೆದಿದೆ. ಆ ಕಾರಣಕ್ಕಾಗಿ ಹೆಚ್ಚಿನ ಗೌರವ ಕೊಟ್ಟಿದ್ದಾರೆ. ಯು ಎ ಇಯಲ್ಲಿ ಮಿಲಿಯನ್ ಗಟ್ಟಲೆ ಭಾರತೀಯರಿದ್ದಾರೆ. ಅವರಿಗೆ ಬೇಕಾಗಿತ್ತು ಒಂದು ಪೂಜಾ ಸ್ಥಾನ. ಹಾಗಾಗಿ ಮುಕ್ತ ಮನಸ್ಸಿನಿಂದ ಅವರಿಗೆ ಪೂಜಾ ಸ್ಥಾನವನ್ನು ಕಟ್ಟರ್ ಮುಸ್ಲಿಂವಾದಿ ರಾಷ್ಟ್ರ ಅವಕಾಶ ಕೊಟ್ಟಿದೆ. ಈಗ ನಮ್ಮ ಜೊತೆ ನಾವು ಯೋಚನೆ ಮಾಡೋಣ, ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ದೇಶ ಕಟ್ಟರಾದ ಧಾರ್ಮಿಕ ದೇಶ ಆಗಿರಲಿಲ್ಲ. ನಮ್ಮದು ಜನತಂತ್ರವಾದ ದೇಶ, ಸರ್ವಧರ್ಮ ಸಮಾನತೆಯ ದೇಶ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದೇಶ ಬದಲಾಗ್ತಾ ಇತ್ತು. ಮಸೀದಿ, ಬಾಬ್ರಿ ಮಸೀದಿ ಕೆಡವಿದ ನಂತರದ ಬೆಳವಣಿಗೆಗಳೇನಿವೆ, ಇತ್ತೀಚೆಗೆ ಕೂಡ ಆರುನೂರು ವರ್ಷದ ಹಿಂದಿನ ಒಂದು ಮಸೀದಿಯನ್ನು ಅಕ್ರಮ ಅನ್ನುವ ಹೆಸರಿನಲ್ಲಿ, ಆರುನೂರು ವರ್ಷದ ಹಿಂದಿನ ಮಸೀದಿ ಅಕ್ರಮ ಅನ್ನುವ ಕಾರಣಕ್ಕಾಗಿ ಬುಲ್ಡೋಜರ್ ಹಾಕಿಸಲಾಯಿತು ಉತ್ತರ ಪ್ರದೇಶ. ಹಾಗೆಯೇ ಹಲವು ಮದ್ರಸಾಗಳನ್ನು ಇಲ್ಲೀಗಲ್ ಕನ್ಸ್ಟ್ರಕ್ಷನ್ ಅಂತ ಕೆಡವಲಾಗ್ತಾ ಇದೆ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ. ಅಂದರೆ ನಾವು ವಾಪಸ್ ಹೋಗ್ತಿದ್ದೀವಿ, ನಾವು ಧಾರ್ಮಿಕ ಕಟ್ಟರ್ವಾದಿಗಳಾಗ್ತಾ ಇದ್ದೀವಿ. ಧಾರ್ಮಿಕ ಕಟ್ಟರ್ವಾದಿಗಳು ಅಂದರೆ ಭಯೋತ್ಪಾದಕರು, ಅನುಮಾನ ಬೇಕು. ಆದರೆ ಅರಬ್ ರಾಷ್ಟ್ರಗಳು ಎಲ್ಲಿ ಇಸ್ಲಾಂ ಹುಟ್ಟಿದೆಯೋ ಆ ಪ್ರದೇಶದ ಜನ ಹೆಚ್ಚು ಮುಕ್ತರಾಗ್ತಿದ್ದಾರೆ. ಅವರು ಇಪ್ಪತ್ತೊಂದನೇ ಶತಮಾನಕ್ಕೆ ಸಜ್ಜಾಗ್ತಾ ಇದೆ ಅರಬ್ ರಾಷ್ಟ್ರ. ಸರ್ವಧರ್ಮ ಸಮಾನತೆಯತ್ತ ಅರಬ್ ರಾಷ್ಟ್ರಗಳು ಸಾಗ್ತಾ ಇವೆ. ನಾವು ಎಷ್ಟೋ ಸಾವಿರ ವರ್ಷಗಳ ಹಿಂದಕ್ಕೆ ಪಯಣವನ್ನು ಬೆಳೆಸ್ತಾ ಇದ್ದೀವಿ. ನಮ್ಮಲ್ಲಿ ಕಟ್ಟರ್ವಾದ ಜಾಸ್ತಿ ಆಗ್ತಿದೆ. ನಾವು ಪರಧರ್ಮ ಸಹಿಷ್ಣುರಾಗಿ ಉಳಿದಿಲ್ಲ, ಅರಬ್ ರಾಷ್ಟ್ರಗಳು ಪರಧರ್ಮ ಸಹಿಷ್ಣುವಾಗಿ ಬದಲಾಗ್ತಾ ಇವೆ. ಇದು ವ್ಯತ್ಯಾಸ. ಅವರು ಬಾಗಿಲನ್ನು ತೆರೆಯುತ್ತಿದ್ದಾರೆ, ಕಿಟಕಿಗಳನ್ನು ತೆರೆಯುತ್ತಿದ್ದಾರೆ. ಆ ಕಾರಣಕ್ಕಾಗಿ ಅರಬ್ ರಾಷ್ಟ್ರದ ಒಳಗಡೆ ಸೂರ್ಯನ ಬಿಸಿಲು ಬರ್ತಿದೆ.
ತಂಗಾಳಿ ಬೀಸ್ತಿದೆ. ನಾವು we are closing our doors, ನಾವು ಬಾಗಿಲನ್ನು ಹಾಕ್ತಾ ಇದ್ದೀವಿ ಹಿಂದುತ್ವದ ಹೆಸರಿನಲ್ಲಿ. ಬೇರೆ ಧರ್ಮದ ಬಗ್ಗೆ ನಮಗೆ ಗೌರವ ಇಲ್ಲದಿದ್ದಾಗಿದೆ. ಬೇರೆ ಧರ್ಮದ ಧಾರ್ಮಿಕ ಕೇಂದ್ರಗಳನ್ನು ಯಾವುದೋ ಇತಿಹಾಸ ಏನೋ ಆಗಿತ್ತು ಅಂತೇಳಿ ಅದನ್ನು ಉರುಳಿಸುವ ಕಾಯಕಕ್ಕೆ ಕೈ ಹಾಕಿದ್ದೀವಿ. ಆದರೆ ಅರಬ್ ರಾಷ್ಟ್ರಗಳು ಕಟ್ಟುವುದಕ್ಕೆ ಹೊರಟಿದ್ದಾರೆ. ಯಾವತ್ತೂ ಕೂಡ ಮನುಷ್ಯನ ಇತಿಹಾಸದಲ್ಲಿ ಕಟ್ಟುವವರು ಉಳಿಯುತ್ತಾರೆ ಹೊರತು ಕೆಡುವವರಲ್ಲ. ಕೆಡವುವವರನ್ನು ಇತಿಹಾಸ ಎಂದೂ ಕ್ಷಮಿಸಲ್ಲ, ಕಟ್ಟುವವರನ್ನು ಇತಿಹಾಸ ಕ್ಷಮಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭರಾತ್ರಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.